ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮಾವನ ಮಗನೇ ಮುತ್ತನು ಕೊಡುವೆ ಮುತ್ತಿವೆ.
ಏ ಏ ಏ ಏ ತಕೋ ಅಂದ ನಾನೇನ್ ಬಟ್ಟೋಡಿ.
ಮುತ್ತ
ಮಾಮ
ಇದು ಮೋಜಿನ ವೇಷ ಶಾಸ್ತ್ರಿ, ಇದು ಮೋಜಿನ ವೇಷ, ಇದು ಮೋಜಿನ ವೇಷ ಶಾಸ್ತ್ರಿ, ಮೋಜಿನ ವೇಷ, ಮೋಜಿನ ವೇಷ ವಿದನು ತದಮಳು ಸಾಜತಿ ಚರ್ಚಿಸಿ ಹಿತವಾಗಿ. ಮೋಜಿನ ವೇಷ ವಿದನು ಸಾಜತಿ ಚರ್ಚಿಸಿ ಹಿತವಾಗಿ ಎರಗಾಗಿ.
ಬಾರು ಮಾಮ.
ಶಾಸ್ತ್ರಿ, ಎಂತ ಬೆಳೆಯೋ ನಾವು ಬರುವ ಮಾರ್ಗದಲ್ಲಿ ಜೋಳ ಬೆಳೆ, ರಾಗಿ ಬೆಳೆ ಎಲ್ಲ ಕೊಂಡ್ಕೊಂಡು ಬಂದವರು.
ಹಾ ಭಯಂಕರ ಬೆಳೆ ಮರ ಇದೆ. ಹೌದು, ಇದೊಂದು ಜಾತಿ ಬೆಳೆ.
ಇಲ್ಲಿ ನೋಡುವಾಗ ನೋಡ ನೋಡ
ಹೌದು, ಒಳ್ಳೆ ಬೆಳೆ ಇದಲ್ಲ.
ಹೀಗೆ ಮಾಡುವುದು, ಅದು ಹೀಗೆ ಮಾಡುದು ಯಾಕ?
ಯಾರಿಗ್ ಗೊತ್ತಾ?
ಸೊಳ್ಳೆ ಕಟ್ಟ ಜೋರಿರ್ಬೇಕು.
ಇದ್ರೂ ಇರ್ಬಹುದು.
ಸೊಳ್ಳೆ ಹೊಡೆಯುವುದಾ?
ಅದೇ ಹೌದೇನಾ?
ಹೌದು, ಹೊಡೆದ ಅವನಿಗೆ ಶ್ರೀವೇಶ ಮಾಡು ಚಟ್ಟ ಅವನಿಗೆ.
ಹೌದು. ಹ ಅಲ್ಲ, ಯಾರು ಅವನ?
ಹ, ಅದು ಗಂಡ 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 ಎಲ್ಲ ನೀ ಹೇಳಿದಾಗ ಆಗ್ಬೇಕಾ?
ಯಾರವ? ಅಲ್ಲ, ಹೆಣ್ಣದು. ಅದು ಹೆಣ್ಣ ಹೆಣ್ಣ ಅವತ್ತು ನೀ ಹೇಳ್ದಾಗ ಹೇಳ್ಬೇಕಾ?
ಪಂತ ಉಂಟು, ಪಂತ.
ಯಾರ್ದು? ನಂದು ಪಂತ ಉಂಟು.
ಹೌದಾ?
ಹಾ,
ಎಲ್ಲಾದ್ರೂ ನೀನು ಹೇಳ್ದ ಆಗದೆ ಇದ್ರೆ
ನೀ ಹೇಳ್ತಾ ಇದ್ದಿದ್ರೆ ಏನ್ ಮಾಡ್ತಿ?
ಹೌದಲ್ಲ?
ಹಾ ಹಾ ಹಾ
ಈಗ ನೀನು ಹೇಳ್ದಾಗ ಆಗದೆ ಇದ್ರೆ ನೀನು ನಾನು ಹೇಳ್ದಾಗ ಮಾಡ್ಬೇಕು. ನನ್ನ ಕಾಲಡಿ ನುಸುಳಿ ಆಚೆ ಹೋಗ್ಬೇಕು ನೀನು.
ಹಾ, ಹೌದಾ?
ಹೌದು.
ಒಂದ್ ವೇಳೆ ನಾನು ಹೇಳಿದಾಗೆ ಹೆಣ್ಣೆ ಹೋದಂತಾದ್ರೆ ನನ್ನ
ಹ ಹಾ, ನಾನು ನಿನ್ನ ತಲೆ ಮೇಲೆ ಕಾಲಿಟ್ಟು ಚಂಡೆ ಮೇಲೆ ಕಾಲಿಡ್ತೇನೆ.
ಆ ನಿನ್ನ ತಲೆ ಮೇಲೆ, ನಿನ್ನ ಬೋರ್ ತಲೆ ಮೇಲೆ ನಾನು ಕಾಲಿಡ್ತೇನೆ.
ಹ್ಮ್, ಅಂದ್ರೆ ಹೌದಾ?
ಹಾ ಹಾ, ಪಂತ ಪಂತವೇ.
ಕೇಳಿ ಬಿಡುವ.
ಈಗ ನಮ್ಮಲ್ಲಿ ವಾದ ಇರ್ತದೆ ಮಾರಾಯ, ಅವ ಇದ್ದಲ್ಲ, ಅದೇ ಕೇಳುವಲ್ಲ.
ಹಾ ಹಾ, ಕೇಳುವಲ್ಲ, ಕೇಳುವ.
ಹಾ ಹಾ
ಇಲ್ಲ, ಇವ ಪಾತ್ರಿಯ, ಯಾವುದೋ ದೇವಸ್ಥಾನ ಪಾತ್ರಿವ.
ಪಾತ್ರೆ ಎಲ್ಲ ಹೆಣ್ಣು ಮಾರಾಯ, ಅದು ಪಾತ್ರೆ ಎಲ್ಲ.
ಇದು ನೀನು ಗಂಡ.
ನಾನು ಗಂಡು.
ಬಾ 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 ಬರ ಬರ ಬಾರ, ನುಸಿಲ ನುಸಿಲ.
ಅಂತ ನಿನ್ಗೆ ಇಲ್ಲಿ ಆಗ್ಬೇಕೇನಾ?
ಹೇ, ಇಲ್ವಾ ಇಲ್ವಾ, ಅದು ಗಂಡಂತೆ.
ಮನೆ ಹೋದ ಪುರುಸೊತ್ತಿಲ್ವೇನಾ? ಹೌದಾ?
ಹೌದು.
ನೀನು ಹೆಣ್ಣು?
ನಾನು ಹೆಣ್ಣು.
ಹಾ, ಹೆಣ್ಣು. ಏ ಇಲ್ಲಿ ಬಾರ, ಬಾರ ಇಲ್ಲಿ, ನನ್ನ ಕಾಲ ಹೋಗ್ತ, ನೀನು ಬೋಳ್ ಮಂಡಿ ಮೇಲೆ ತುಳಿತೇನೆ, ಬಾ ಹೋಗ್ತ.
ಏ ತಡಿ ತಡಿಯ ತಡಿಯ, ನೀನು ಗಂಡು
ಹಾ,
ನಾನು ಗಂಡು.
ಗಂಡಲ್ಲ ಹೆಣ್ಣು.
ನೀ ಹೆಣ್ಣು? ಹೆಣ್ಣಲ್ಲ, ಗಂಡ ಗಂಡಲ್ಲ, ಹೆಣ್ಣಲ್ಲ ಮಾರಾಯ.
ಹೆಣ್ಣು ಇದ್ಯಾವ ಜಾತಿ ಪುಣ್ಯಾತ್ಮ?
ಹೌದು,
ಗಂಡು ಹೌದು, ಹೆಣ್ಣು ಹೌದು.
ಹೋ, ಹೆಣ್ಣು ಅಲ್ಲ.
ಗಂಡು ಅಲ್ಲ, ಹೆಣ್ಣು ಅಲ್ಲ.
ಹಾಗ ಹಾಗಾದ್ರೆ ನೀ
ಹಾಗಾದ್ರೆ ನೀ
ಹೇ ಮಾಮ, ದಸರುಬೇಡಿ.
ಹಾ
ಬಂದನು ಆಕೋಶ.
ವಯ್ಯಾರ ವಯ್ಯಾರ ತೋರುತ್ತ ಧಾವಿಸಿ ಬಂದನು ಆ ಕೋಜ, ಧಾವಿಸಿ ಬಂದನು ಆ ಕೋಜ. ಮಾವನ ಮಗನೇ, ಮಾವನ ಮಗನೇ, ಮುತ್ತನು ಕೊಡುವೆ ಮುತ್ತಿವೆ.
ಏ
ಏ ಏ ಏ ಏ ತಕೋ ಅಂದ
ಮುತ್ತ
ತಗೋ.
ನಾನೇನ್ ಬಟೋಡಿ ಹಾಗೆ ತಗೋ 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 ಹಾಗೆ ಹಾಗೆ ತಗೋ ತಗೋ.
ಬಾರ ಮಾಮ,
ಮಾವನ ಮಗನೇ ಮುತ್ತನು ಕೊಡುವೆ ಯಾವೆಡೆಗ ಮನೋ ಕಪಿರಾಯ, ಯಾವೆಡೆಗ ಮನೋ ಕಪಿರಾಯ. ಮಾವನ ಮಗನೇ ಮುತ್ತಿನ ಮಣಿಗಳ ಯಾವೆಡೆಗ ಮನೋ ಕಪಿರಾಯ, ನಡೆ ನಡೆ ಕಪಿರಾಯ.
ಬಾರ ಮಾಮ,
ಮಾ ನೀನ್ ಮಾವಂತೆ ಮರೆಯ, ನೀನ್ ಮಾವಂತೆ.
ಹ? ಅದಕ್ಕೆ ಹೇಳ್ಕೊಡ್ ಮಾವ ಮಾವನ ಹ?
ಯಾರು ಅಲ್ಲ, ಕೈ ಹಿಡ್ಕೊಂಡು ಎಂತದ ಮರೆಯ ನೀನು?
ಅಲ್ಲ ಇದು
ಒಂದ್ ಮುತ್ತು ಕೊಡ್ತೀನಿ ಬಾರ ಮಾಮ, ಒಂದ್ ಮುತ್ತು
ತಗೋ ತಗೋ.
ತಕ್ವ ತಕ್ವ.
ಕೊಡ್ತೀನಿ
ಅವನಿಗೆ
ಅವ ಅವನು ಬೋಳ್ ಮಂಡೆ ಮೇಲೆ ಕೊಡು ಪುತ್ತ.
ಹ.
ನಿನಗೆ ಕೊಡ್ಲಾ?
ಕೊಡು ಕೊಡುದಾದ್ರೆ ಅವನೇ ಕೊಡು.
ಬಾ ಬಾ.
ಏ ತಗೋ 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 ನಾನೇನ್ ಬಟೋಡಿ
ಪ್ರತಿ ವರ್ಷ
ಇರ್ಲಿ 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 ತಕ್ವ ತಕ್ವ.
ತಗೋ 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 ತಗೋ. ಹಾ ಇಲ್ವಾ ಇಲ್ವಾ ಇದು ನೀನು ಗಂಡು ಅಲ್ಲ ಹೆಣ್ಣು ಅಲ್ಲ, ಗಂಡು ಹೌದು ಹೆಣ್ಣು ಹೌದು. ಹಾಗಾದ್ರೆ ನೀನು ಯಾರು?
ನಾನು ಖೋಜ
ಯಾರು ಗೊತ್ತಾಯ್ತಾ ನಿನಗೆ?
ಯಾರು?
ನೀವು ಕ್ವಾಜ್ಮೆಣ್ ಹೋರುವನ, ಕ್ವಾಜ್ಮಣ್ ಹೋರುವನ, ಮತ್ ಕ್ವಾಜಿ ಅಂತ ಒಂದ
ಹೌದಿನ? ಅದ್ರ ಸುದ್ದಿಲ್ಲ ಬೇಡ ಮರೆಯ. ಅದೇ ಕೋಟ ಕೋಟ ಅಂತಂದಪ್ಪ.
ಖೋಜ ಖೋಜ ಮಾಮ.
ಕೋಟ ಕೋಟ.
ಕೋಜ
ಇಲ್ಲ ದಸ್ ರೂಪಾಯಿ ಇದೆ, ದಸ್ ರೂಪಾಯಿ ಇದೆ, ದಸ್ ರೂಪಾಯಿ ಇದೆ.
ಯಾಕೆ? ಓ ಎಂತ ಅಭ್ಯಾಸ ನೋಡ, ಒಂದೆರಡಲ್ಲ ದಸ್ ರೂಪಾಯಿ.
ಹಾ, ಒಳ್ಳೆ ಅಭ್ಯಾಸ ಅಲ್ಲ. ದಸ್ ರೂಪಾಯಿ ಅದು ಮತ್ತೆ ಹೀಗೆ ಮಾಡಿ ಕೇಳು.
ಹಾ ಅಲ್ಲ ಇದು ನಿಮ್ಮ ಊರಲ್ಲೆಲ್ಲರೂ ಅಲ್ಲ, ನೀವೊಬ್ಬರೇ ಮತ್ತೆ ತುಂಬಾ ಜನ ಇದ್ರು ನಿಮ್ಮೂರಲ್ಲಿ?
ಬೇಡ ಬಾಬಾ. ಅಯ್ಯೋ ಬೇಕಾದಷ್ಟು ಜನ ಇದ್ದಾರೆ.
ಹೌದಾ ಶಾಸ್ತ್ರಿ?
ಹೌದು.
ಹಾ ಶ್ರೀಂತಿ ಏನು
ಹಾಗ ಹಾಗಾದ್ರೆ ಒಂದು ಕೆಲಸ ಮಾಡು, ನಿಮ್ಮ ಮನೆ ಹಿಂದ್ಗಡೆ ಒಂದು ಸ್ವಲ್ಪ ಜಾಗ ಉಂಟಲ್ಲ, ಹೊಸ ಹೊಸ ಬೆಳೆ ಪುಣ್ಯಾತ್ಮ ಒಂದ್ ತಗೊಂಡೋಗಿ ನೋಡ.
ಹಿತ್ಲಲ್ಲಿ? ಹಾ, ಅದು ಸ್ವಲ್ಪ ಅಪಾಯ. ನಾನಲ್ಲಿ ಸಸಿ ತಗೊಂಡು ನೆಡುವುದು, ನೀನು ಬಂದು ಅಲ್ಲೇ ಮನೆ ಮಾಡಿದ್ರು ಮಾಡ್ದೆ ನೀನು.
ಇದು ನಿಮ್ಮನೆ ಜಗಳ ಜಾಗ ಉಂಟಾ?
ಆ ನಮ್ಮನೆ ಯಾಕೆ?
ಅಲ್ಲ ಅಲ್ಲ, ಇದ ನೀನು ಮಾತ್ರ ಈಗ ನಿನ್ನ ಅಪ್ಪ ಅಮ್ಮ.
ಅಯ್ಯೋ ಅವರೆಲ್ಲ ಹಾಗಲ್ಲ, ನಾನು ಮಾತ್ರ.
ಅಯ್ಯೋ ನೀವು ಸಾಯ್ಲಿಕ್ಕೆ ಅಪ್ಪ ಅಮ್ಮ ಹೀಗಾದ್ರೆ ಇದು ಹುಟ್ಕೊಳ್ತದನ ಮತ್ತೆ?
ಅದು ಹೌದಲ್ವನ? ಅಪ್ಪ ಅಮ್ಮ ಹಾಗಲ್ಲ, ನೀನ್ ಮಾತ್ರ ಹೀಗೆ.
ಹೌದು ನೀವು ಹೌದು ಹೌದು, ನಾನು ಮಾತ್ರ ಹೀಗೆ.
ಹಾ ಹಾ, ಹೌದೌದು.
ಏನು ಹೊಸಬ್ರ ಈ ಊರಿಗೆ? ಹಾ ಹಾ,
ಇದು
ನಾವು ಅಲ್ಲ
ಈ ನಡುರಾತ್ರಿ ಹೊರಟಿದ್ದೀರಿ?
ವಿಶೇಷ ನೋಡ್ತೆ ಈ ಕಡೆ ಬಂದವರು.
ಹಾ ಅಯ್ಯೋ ನಿಲ್ಲಿ
ಹೌದು ಬಾಬಾ ಹೋಗುವ ಹೋಗುವ.
ಅಲ್ಲ ಅಲ್ಲ,
ನಿಲ್ಲಿ, ಯಾಕಷ್ಟು ಅವಸರ ನಿಮಗೆ?
ಮಾವನ ಮಕ್ಕಳೇ ಮುತ್ತಿನ ಮಣಿಗಳೇ ಯಾವ ಯಾವ
ಯಾಕಷ್ಟು ಅವಸರ ನಿಮಗೆ?
ಎಂತದ?
ನಾನಿದ್ದೇನಲ್ಲ, ಈ
ಹಾ
ನೀನಾ?
ನಡುರಾತ್ರಿಗೆ ನೀವು ಎಲ್ಲೆಲ್ಲ ಹೋಗೋದು ಬೇಡ.
ಏ ಏ ಕೈ ಮೈ ಮೈಯೆಲ್ಲ
ಹಾ
ಬನ್ನಿ ಬನ್ನಿ ಬನ್ನಿ
ಮುಟ್ಬೇಡ. ಏ ಸುಮ್ಮನೆ ಸುಮ್ಮನೆ ಸುಮ್ಮನಿರ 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 ಮೈ ಮುಟ್ಬೇಡ ಸುಮ್ಮನಿರ.
ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ.
ಅಲ್ಲ,
ಬನ್ನಿ
ಏ
ಏ
ಬನ್ನಿ.
ಏ ಏ ಇದು ನಾನು
ಮೈ ಮೈ
ನಮ್ಮ ನಮ್ಮನೆ.
ಹಿಡ್ಕೊಳ್ತೆ.
ಮಾವನ ಮಕ್ಕಳೇ ಮುತ್ತಿನ ಮಣಿಗಳೇ ಯಾವೆಡೆಗ ಮನೋ ಕಪಿರಾಯ.